ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆ ಡಿಸೆಂಬರ್ 1ನೇ ತಾರೀಕು ಸೋಮವಾರ ಮೋಕ್ಷದ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ಇನ್ನೊಂದು ವಿಶೇಷತೆ ಏನು ಅಂದರೆ, ನಾಳೆ ಗೀತಾ ಜಯಂತಿಯನ್ನು ಸಹ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಎರಡೂ ವಿಶೇಷತೆಗಳನ್ನು ತಿಳಿಸ್ಕೊಡ್ತೀನಂತೆ. ಮೊದಲನೇದಾಗಿ ಮೋಕ್ಷದ ಏಕಾದಶಿಯ ಮಹತ್ವವನ್ನು ತಿಳ್ಕೊಂಬಿಡೋಣ, ನಂತರ ಗೀತಾ ಜಯಂತಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿರಿ, ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಈ ಒಂದು ಮೋಕ್ಷದ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಇದ್ದಾನೆ. ಹೆಸರೇ ಹೇಳುವಂತೆ ಈ ಏಕಾದಶಿ ವ್ರತ ಆಚರಿಸಿದರೆ ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥವರು, ನಮ್ಮ ಹಿರಿಯರು, ಅವರೇನಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಉತ್ತಮ ಲೋಕವನ್ನು ಅಂದರೆ ಮೋಕ್ಷಕ್ಕೆ ತಗೊಂಡು ಹೋಗ್ತಕ್ಕಂಥ ಏಕಾದಶಿ ಈ ಒಂದು ಏಕಾದಶಿ. ನಾವು ಮಾಡಿದಂತಹ ಏಕಾದಶಿಯ ಪುಣ್ಯದಿಂದ ನಮ್ಮ ಹಿರಿಯರು ಮೋಕ್ಷಕ್ಕೆ ಹೋಗ್ತಾರೆ. ಹಾಗಾಗಿ ಅವರಿಗೆ ಸದ್ಗತಿಯನ್ನು ಕೊಡ್ತಕ್ಕಂಥ ಏಕಾದಶಿ ಅಂತ ಹೇಳ್ಬೋದು. ತುಂಬ ಒಂದು ವಿಶೇಷತೆ ಈ ಒಂದು ಏಕಾದಶಿಗಿದೆ. ಪ್ರತಿಯೊಬ್ಬರೂ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಬೇಕು. ಇನ್ನು ಇದರ ಮಹತ್ವವನ್ನು ತಿಳಿತಾ ಹೋಗೋಣ. ಒಂದು ಕಥೆಯನ್ನು ನೋಡೋಣ. ಹಿಂದೆ ಒಬ್ಬ ರಾಜ ಇದ್ದ, ವೈಖಾನಸ ಅನ್ನುವಂತಹ ರಾಜ. ತುಂಬ ಚೆನ್ನಾಗಿ ರಾಜ್ಯವನ್ನು ಆಳ್ತಾ ಇದ್ದ. ಧನ ಧಾನ್ಯ ಸಂಪತ್ತು ಯಾವುದಕ್ಕೂ ಅವನಿಗೆ ಕೊರತೆ ಇರಲಿಲ್ಲ. ಹಾಗೇನೆ ವಿಶೇಷವಾಗಿ ಅವನು ಭಗವಂತನ ಆರಾಧನೆಯನ್ನು ಮಾಡ್ತಾ ಇರ್ತಾನೆ ದಿನನಿತ್ಯವಾಗಿ. ಒಂದು ದಿನ ಹೀಗೆ ರಾತ್ರಿ ಮಲ್ಕೊಂಡಿರ್ತಾನೆ. ತನ್ನ ತಂದೆ ಅಧೋಗತಿಗೆ ಅಂದರೆ ನರಕಕ್ಕೆ ಹೋಗಿರುವ ಹಾಗೆ ಕನಸು ಬೀಳುತ್ತೆ ಅವನಿಗೆ. ಹೀಗೆ ಕನಸು ಬಿದ್ದ ತಕ್ಷಣ ಅವನು ಎಚ್ಚರಗೊಂಡು ಸ್ವಲ್ಪ ಗಾಬರಿ ಆಗ್ತಾನೆ. ಯಾಕೆ ಅಂದರೆ ಕೆಲವೊಂದು ಕನಸುಗಳು ನಿಜ ಆಗುತ್ತೆ ಅಂತ ಕೇಳಿದ್ದೀವಿ ನಾವು, ಬೆಳಗಿನ ಜಾವ ಬೀಳ್ತಕ್ಕಂಥ ಕನಸುಗಳು. ಹಾಗೆ ಮತ್ತು ಏನು ಮಾಡಬೇಕು ಅಂತ ಸ್ವಲ್ಪ ಯೋಚನೆಯನ್ನು ಮಾಡಿ ಬೆಳಗ್ಗೆ ಜ್ಞಾನಿಗಳನ್ನು ಕರೆಸ್ತಾನೆ. ಅಂದರೆ ಬ್ರಾಹ್ಮಣ ಜ್ಞಾನಿಗಳನ್ನು ಕರೆಸಿ, ಈ ರೀತಿಯಾಗಿ ನನ್ನ ಕನಸಿನಲ್ಲಿ ತಂದೆ ನರಕದಲ್ಲಿ ಕಷ್ಟವನ್ನು ಪಡ್ತಿರೋ ಹಾಗೆ ನಾನು ಕನಸನ್ನು ಕಂಡಿದ್ದೀನಿ, ಇದಕ್ಕೆ ಏನು ಮಾಡಬೇಕು ಹೇಳ್ರಿ ಅಂತ ಹೇಳಿಬಿಟ್ಟು ಅವ್ರನ್ನ ಜ್ಞಾನಿಗಳನ್ನು ರಾಜ ಕೇಳ್ತಾನೆ. ಯಾವುದೇ ರೀತಿಯ ದಾನ ಧರ್ಮ, ಏನು ವ್ರತ ಮಾಡಬೇಕು, ಯಾವ ತಪಸ್ಸು ಮಾಡಬೇಕು, ಏನಿದ್ರೂ ನನಗೆ ಹೇಳ್ರಿ, ಅದೆಷ್ಟೇ ಕಷ್ಟ ಆಗಲಿ ಏನಾದರೂ ನಾನು ನನ್ನ ತಂದೆಗೋಸ್ಕರ ಮಾಡ್ತೀನಿ ಅಂತ ಹೇಳಿ ರಾಜ ಹೇಳ್ತಾನೆ. ಆಗ ಆ ಜ್ಞಾನಿ ಬ್ರಾಹ್ಮಣರು ಹೇಳ್ತಾರಂತೆ, ನಮಗಿಂತಲೂ ಹೆಚ್ಚು ತಿಳಿದಂಥವರು, ತುಂಬ ದೊಡ್ಡ ಜ್ಞಾನಿಗಳು, ಪರ್ವತ ಮುನಿಗಳು ಅಂತ ಹೇಳಿ ಇದ್ದಾರೆ, ಅವ್ರ ಹತ್ರ ನೀನು ಹೋದರೆ ನಿನಗೆ ಉಪಾಯ ಸಿಗ್ಬೋದು ರಾಜ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರೆ. ನಂತರ ರಾಜ ಆ ಮುನಿಗಳನ್ನು ಹುಡುಕೊಂಡು ಮುನಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ವೇದಗಳು, ಮಂತ್ರಗಳು, ಪಠಣಗಳು ಇದೆಲ್ಲ ನಡೀತಾ ಇರುತ್ತೆ, ಹೋಮ ಯಜ್ಞಗಳು ಮಾಡ್ತಾ ಇರ್ತಾರೆ. ಅಲ್ಲಿ ಮುನಿಗಳನ್ನು ಕಂಡುಬಿಟ್ಟು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪ್ರಣಾಮವನ್ನು ಸಲ್ಲಿಸ್ತಾನೆ. ಆಗ ಮುನಿಗಳು, ಹೇಳಪ್ಪ ರಾಜ, ಏನು ಬಂದಿದೆಯಾ, ಏನು ಸಮಾಚಾರ, ಎಲ್ಲರೂ ಕ್ಷೇಮನ ನಿನ್ನ ರಾಜ್ಯದಲ್ಲಿ ಅಂತ ಕೇಳ್ತಾರೆ. ಆಗ ರಾಜ ಹೇಳ್ತಾನೆ, ಎಲ್ಲ ಕ್ಷೇಮವಾಗಿದೆ, ಏನೂ ಕೊರತೆ ಇಲ್ಲ ನನ್ನ ರಾಜ್ಯದಲ್ಲಿ, ಪ್ರಜೆಗಳು ಅಷ್ಟೇ ತುಂಬ ಸುಖವಾಗಿ ಇದ್ದಾರೆ, ಮಳೆ ಬೆಳೆ ಇದೆ, ಏನೂ ತೊಂದರೆ ಇಲ್ಲ. ಆದರೆ ನನಗೊಂದು ಸಮಸ್ಯೆ ಬಂದಿದೆ, ಅದನ್ನು ನೀವು ಬಗೆಹರಿಸಬೇಕು ಅಂತ ರಾಜ ಕೇಳ್ತಾನೆ. ಆಗ ಮುನಿಗಳು, ದಿವ್ಯಜ್ಞಾನಿಗಳು, ಅವರಿಗೆ ಗೊತ್ತಾಗಿರುತ್ತೆ ಯಾವುದಕ್ಕೆ ಬಂದಿದ್ದಾನೆ ರಾಜ ಅಂತ ಹೇಳಿಬಿಟ್ಟು, ನನ್ನ ತಂದೆ ಈ ರೀತಿ ಕಷ್ಟಪಡ್ತಿರೋ ಹಾಗೆ, ನರಕದಲ್ಲಿರೋ ಹಾಗೆ ನನಗೆ ಕನಸು ಬಿದ್ದಿದೆ ಅಂತ ಹೇಳ್ತಾನೆ. ಆಗ ಮುನಿಗಳು ಹೇಳ್ತಾರೆ, ಹೌದು, ನನಗೆ ಗೊತ್ತಾಗಿದೆ, ನಿಮ್ಮ ತಂದೆ ನರಕದಲ್ಲಿ ಕಷ್ಟವನ್ನು ಪಡ್ತಾ ಇದ್ದಾರೆ ಅಂತ ಗೊತ್ತಿದೆ ನನಗೆ, ನೀನು ಅದಕ್ಕೋಸ್ಕರ ಬಂದಿದೆಯಾ ಅಂತಲೂ ನನಗೆ ಗೊತ್ತಿದೆ ಅಂತ ಹೇಳಿ ಮುನಿಗಳು ಹೇಳ್ತಾರೆ. ಇದಕ್ಕೇನು ಕಾರಣ ಇರ್ಬೋದು, ಯಾಕೆ ಹೀಗಾಗಿದೆ ಅಂತ ಹೇಳಿ ರಾಜ ಕೇಳಿದಾಗ ಮುನಿಗಳು ಹೇಳ್ತಾರೆ, ನಿನ್ನ ತಂದೆ ಒಂದು ತಪ್ಪನ್ನು ಮಾಡಿದ್ದಾನೆ, ಆ ತಪ್ಪಿನಿಂದಾಗಿ ಈ ಸ್ಥಿತಿ ನಿಮ್ಮ ತಂದೆಗೆ ಬಂದಿದೆ ಅಂತ ಹೇಳ್ತಾರೆ. ಅದು ಏನು ತಪ್ಪು ಅಂದರೆ, ರಾಜರಿಗೆ ಅನೇಕ ಪತ್ನಿಯರಿರ್ತಾರೆ, ಹಾಗೆ ಪತ್ನಿಯರ ಮೇಲೆ ತಿರಸ್ಕಾರವನ್ನು ಮಾಡಿರ್ತಾನೆ. ಕೆಲವೊಂದು ಸಂದರ್ಭಗಳಲ್ಲಿ ಪತ್ನಿಯರನ್ನು ತಿರಸ್ಕಾರ ಮಾಡಿದಂಥ ಮತ್ತು ದ್ವೇಷ ಮಾಡಿದಂತಹ ಪಾಪದಿಂದಾಗಿ ಅವನು ನರಕದಲ್ಲಿ ಇದ್ದಾನೆ ಅಂತ ಹೇಳಿ ಮುನಿಗಳು ಹೇಳ್ತಾರೆ. ಆಗ ರಾಜ, ಇದಕ್ಕೆ ಏನು ಮಾಡಬೇಕು ಹೇಳಿ, ಯಾವ ಧರ್ಮ ದಾನ ಏನಾದರೂ ನಾನು ಮಾಡ್ತೀನಿ ಅಂತ ಹೇಳಿ, ಒಟ್ಟಿನಲ್ಲಿ ನನ್ನ ತಂದೆಯ ಕಷ್ಟ ಪರಿಹಾರವಾಗಬೇಕು ಅಂತ ಹೇಳಿ ಕೇಳ್ಕೊತಾನೆ. ಆಗ ಮುನಿಗಳು ಹೇಳ್ತಾರೆ, ಈಗ ಮಾರ್ಗಶೀರ್ಷ ಮಾಸ ಇದೆ, ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥ ಏಕಾದಶಿ, ಅದು ಮೋಕ್ಷದ ಏಕಾದಶಿ. ಈ ಒಂದು ಏಕಾದಶಿಯನ್ನು ವ್ರತವನ್ನು ನೀನು ನಿನ್ನ ಕುಟುಂಬದ ಒಟ್ಟಿಗೆ ಮಾಡಬೇಕು. ದಶಮಿ, ಏಕಾದಶಿ, ದ್ವಾದಶಿ 3 ದಿವಸನೂ ವ್ರತವನ್ನು ಆಚರಣೆಯನ್ನು ಮಾಡಿ, ಉಪವಾಸವನ್ನು ಮಾಡಿ, ಜಾಗರಣೆಯನ್ನು ಮಾಡಿ, ಭಜನೆಯನ್ನು ಮಾಡಿ, ಎಲ್ಲನೂ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು, ಭಗವಂತನ ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳಿ, ಇದರಿಂದ ಬಂದಂಥ ಪುಣ್ಯವನ್ನು ನಿನ್ನ ತಂದೆಗೆ ಧಾರೆಯನ್ನು ಎರೆದುಕೊಡ್ಬೇಕು, ಇದರಿಂದ ನಿನ್ನ ತಂದೆ ಕಷ್ಟದಿಂದ ಪಾರಾಗಿ ಸ್ವರ್ಗಕ್ಕೆ ಸೇರ್ತಾರೆ ಅಂತ ಮುನಿಗಳು ಹೇಳ್ತಾರೆ. ಅದೇ ರೀತಿಯಾಗಿ ರಾಜ ತನ್ನ ರಾಜ್ಯಕ್ಕೆ ಬಂದುಬಿಟ್ಟು ಕುಟುಂಬದವರಿಗೆ ಎಲ್ಲ ವಿಷಯವನ್ನು ತಿಳಿಸಿ ಎಲ್ಲರೊಟ್ಟಿಗೆ ಕೂಡಿ ಏಕಾದಶಿಯ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ದಶಮಿ ಒಂದು ಊಟವನ್ನು ಮಾಡಬೇಕು, ಮತ್ತು ಏಕಾದಶಿ ಉಪವಾಸವನ್ನು ಮಾಡಬೇಕು, ಮತ್ತು ದ್ವಾದಶಿ ಒಂದು ಊಟವನ್ನು ಮಾಡಬೇಕು, ಪಾರಣೆಯನ್ನು. ಹೀಗೆ ಎಲ್ಲರೊಟ್ಟಿಗೆ ಸೇರಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡಿ ಏಕಾದಶಿಯ ಪುಣ್ಯವನ್ನು ತನ್ನ ತಂದೆಗೆ ಧಾರೆ ಎರಿತಾನೆ. ನಂತರ ತಂದೆ ಎಲ್ಲ ಕಷ್ಟಗಳಿಂದ ಪಾರಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂಥ ಕತೆ ಇದು.
ಅದಕ್ಕಾಗಿ ಈ ಒಂದು ಏಕಾದಶಿಯನ್ನು ಮೋಕ್ಷದ ಏಕಾದಶಿ, ಮೋಕ್ಷವನ್ನು ಕರುಣಿಸಿಕೊಡ್ತಕ್ಕಂಥ ಏಕಾದಶಿ ಪಿತೃಗಳಿಗೆ. ಹಾಗಾಗಿ ಮನೆಯಲ್ಲಿ ಯಾರೇ ಹಿರಿಯರು ತೀರ್ಕೊಂಡಿದ್ರು, ಯಾವುದೇ ಒಂದು ಪಾಪಕರ್ಮಗಳಿಂದ ಕಷ್ಟದಲ್ಲಿದ್ದು ನರಕದಲ್ಲಿ ಕಷ್ಟವನ್ನು ಪಡ್ತಾ ಇದ್ದರೆ ಅಂಥವರು ಈ ಒಂದು ನೀವು ಮಾಡ್ತಕ್ಕಂಥ ಏಕಾದಶಿಯಿಂದ ಅವರಿಗೆ ಆ ಪುಣ್ಯ ಲಭ್ಯ ಆಗಿ ಅವರು ಮೋಕ್ಷಕ್ಕೆ ಹೋಗ್ತಾರೆ. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ನಿಮ್ಮ ಪಿತೃಗಳಿಗಾಗಿ ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಇತ್ತು ಅಂದರೆ ನಾವು ಜೀವನದಲ್ಲಿ ಸುಖವಾಗಿ ಇರ್ತೀವಿ. ಹಾಗಾಗಿ ಎಲ್ಲರೂ ಈ ಏಕಾದಶಿಯನ್ನು ಆಚರಣೆ ಮಾಡಿರಿ. ಮತ್ತು ಪಾರಣೆಯ ಸಮಯ ಬಂದುಬಿಟ್ಟು 2ನೇ ತಾರೀಕು ಮಂಗಳವಾರ ಬೆಳಗ್ಗೆ 6:30 ನಂತರ ಊಟವನ್ನು ಮಾಡ್ಬೋದು. ಅವತ್ತು ಹನುಮದ್ ವ್ರತ ಇದೆ, ಅದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಇನ್ನು ಅವತ್ತು ವಿಶೇಷವಾಗಿ ಗೀತಾ ಜಯಂತಿ ಆಚರಣೆಯನ್ನು ಮಾಡ್ತೀವಿ ಏಕಾದಶಿ ದಿವಸ. ಭಗವದ್ಗೀತೆಯು ಅತ್ಯಂತ ಪವಿತ್ರವಾದಂಥ ಗ್ರಂಥ ಅಂತ ಹೇಳ್ತೀವಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಗೀತಾ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಈ ಪುಣ್ಯ ದಿನ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕುರುಕ್ಷೇತ್ರದಲ್ಲಿ ಭಗವದ್ಗೀತೆಯನ್ನು ಉಪದೇಶವನ್ನು ಮಾಡಿದಂಥ ದಿನ ಅಂತ ಹೇಳ್ಬೋದು. ನಾಳೆಯ ದಿವಸ ನಾವು ಭಗವದ್ಗೀತೆಯನ್ನು ಓದುವ ಮೂಲಕ ಆಚರಣೆಯನ್ನು ಮಾಡಬೇಕು. ಹಾಗೆಯೇ ಏಕಾದಶಿ ಆದ ಕಾರಣ ಉಪವಾಸವನ್ನು ಆಚರಣೆ ಮಾಡಬೇಕು, ಶ್ರೀಕೃಷ್ಣನ ಪೂಜೆಯನ್ನು ಮಾಡಬೇಕು, ಶ್ರೀಕೃಷ್ಣನ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡಬೇಕು. ಹೀಗೆ ನಾವು ನಾಳೆ ಆಚರಣೆಯನ್ನು ಮಾಡಬೇಕಾಗುತ್ತೆ. ಭಗವದ್ಗೀತೆಯನ್ನು ಹೇಳೋದ್ರಿಂದ ಒಬ್ಬ ಮನುಷ್ಯ ಜೀವನದಲ್ಲಿ ಎಲ್ಲ ದುಃಖಗಳು ಮತ್ತು ಆತಂಕಗಳಿಂದ ಮುಕ್ತನಾಗ್ತಾನೆ ಅಂತ ಹೇಳ್ಬೋದು. ಭಗವದ್ಗೀತೆ ಶ್ರೀಕೃಷ್ಣನು ನೀಡಿದಂಥ ಜ್ಞಾನದ ಸಾರವಾಗಿದೆ ಅಂತ ಹೇಳ್ಬೋದು. ಇದರ ಸಂದೇಶ ಜೀವನದಲ್ಲಿ ಎಲ್ಲ ಅನುಮಾನಗಳನ್ನು ದೂರ ಮಾಡುತ್ತೆ ಅಂತ ಹೇಳ್ಬೋದು. ಭಗವದ್ಗೀತೆ 700 ಶ್ಲೋಕಗಳನ್ನು ಹೊಂದಿರುವಂಥ ಕಾವ್ಯವಾಗಿದೆ. ಜೀವನದ ಪ್ರಶ್ನೆಗಳನ್ನು, ಸವಾಲುಗಳನ್ನು ಹೇಗೆ ಎದುರಿಸಬೇಕು ಅನ್ನೋದು ಈ ಗೀತೆಯಲ್ಲಿ ಅಡಗಿದೆ ಸ್ನೇಹಿತರೆ. ಹಾಗೆಯೇ ಆಧ್ಯಾತ್ಮಿಕ ಬೆಳವಣಿಗೆ, ಸಮತೋಲನವನ್ನು ಹೇಗೆ ಸಾಧಿಸಬೇಕು ಅನ್ನೋದರ ಮಾರ್ಗದರ್ಶನ ಗೀತೆಯಲ್ಲಿದೆ ಅಂತ ಹೇಳ್ಬೋದು. ಗೀತಾ ಜಯಂತಿ ದಿವಸ ಭಕ್ತರು ಗೀತಾ ಪಾರಾಯಣವನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು, ಉಪವಾಸವನ್ನು ಆಚರಣೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. 18 ಅಧ್ಯಾಯಗಳ ಪಠಣವನ್ನು ಅಗತ್ಯವಾಗಿ ಮಾಡಬೇಕು ಅಂತ ಹೇಳಲಾಗತ್ತೆ. 18 ಅಧ್ಯಾಯಗಳನ್ನು ಹೇಳೋದ್ರಿಂದ ತುಂಬ ಒಂದು ಒಳ್ಳೆಯದಾಗುತ್ತೆ. ಹಾಗಾಗಿ ಎಲ್ಲರೂ 18 ಅಧ್ಯಾಯಗಳನ್ನು ನಾಳೆ ದಿವಸ ಓದ್ಕೊಳ್ರಿ ಅಂತ ಹೇಳ್ತೀನಿ. ಶ್ರೀಕೃಷ್ಣ ಪರಮಾತ್ಮ ನಾನೇ ಮಾರ್ಗಶೀರ್ಷ ಮಾಸ ಅಂತ ಹೇಳಿದ್ದಾನೆ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ನಾನು. ಭೀಷ್ಮ ಪರ್ವದಲ್ಲಿ ಮಹಾಭಾರತ ಯುದ್ಧ ಆರಂಭವಾಗೋದಕ್ಕಿಂತ ಮುಂಚೆ ಅರ್ಜುನನ ವಿಷಾದ ಪರಿಹಾರ ಮಾಡಿ ಧರ್ಮದಲ್ಲಿ ಜಾಗೃತನನ್ನಾಗಿ ಮಾಡೋದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡಿದಂಥ ಈ ಒಂದು ಪವಿತ್ರವಾದಂಥ ಗ್ರಂಥ ಭಗವದ್ಗೀತೆ ಅಂತ ಹೇಳ್ಬೋದು. ಯಥೋ ಧರ್ಮಸ್ತಥೋ ಜಯಃ ಅಂತ ಹೇಳಿದಂತೆ ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯವನ್ನು ನಾವು ಕಾಣ್ಬೋದು. ಅಷ್ಟೊಂದು ಪವಿತ್ರವಾದಂತಹ ಒಂದು ಗ್ರಂಥ ಈ ಒಂದು ಭಗವದ್ಗೀತೆ ಅಂತ ಹೇಳ್ಬೋದು. ಮತ್ತು ಪ್ರತಿನಿತ್ಯವೂ ನಾವು ಜೀವನದಲ್ಲಿ ಗೀತೆಯ ಒಂದು ಚಿಂತನೆಯನ್ನು ಮಾಡಬೇಕು, ಹಾಗೆಯೇ ಗೀತಾ ಪಾರಾಯಣವನ್ನು ಮಾಡಬೇಕು, ಗಂಗೆಯ ಸ್ಮರಣೆಯನ್ನು ಮಾಡಬೇಕು, ಗಾಯತ್ರಿ ಜಪವನ್ನು ಗಂಡಸರು ಮಾಡಬೇಕು, ಗೋವಿಂದ ನಾಮಾವಳಿಯನ್ನು ಹೇಳ್ಕೋಬೇಕು. ಜೀವನದಲ್ಲಿ ಇದನ್ನೆಲ್ಲ ನಾವು ಅಳವಡಿಸ್ಕೊಂಡ್ರೆ ಪುನರ್ಜನ್ಮನೇ ಇರೋದಿಲ್ಲ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಮೋಕ್ಷ ಖಂಡಿತವಾಗಿ ಆಗುತ್ತೆ ಅಂತ. ಹಾಗಾಗಿ ಇಷ್ಟೆಲ್ಲ ವಿಶೇಷತೆಗಳನ್ನು ಮನುಷ್ಯ ಜೀವನದಲ್ಲಿ ರೂಢಿಸ್ಕೋಬೇಕು. ಗೀತಾ ಜಯಂತಿಯನ್ನು ತಪ್ಪದೆ ಎಲ್ಲರೂ ಆಚರಣೆಯನ್ನು ಮಾಡಿರಿ. ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಪಾರಾಯಣ ಮಾಡಿರಿ. ಸಾಧ್ಯವಾದರೆ ನಾನು ಮುಂದಿನ ವಿಡಿಯೋದಲ್ಲಿ ಗೀತಾ ಪಾರಾಯಣವನ್ನು ಮಾಡಿ ತಿಳಿಸ್ಕೊಡ್ತೀನಂತೆ. ಇದಿಷ್ಟು ನಾಳೆಯ ದಿವಸ ವಿಶೇಷತೆಯಾಗಿ ಏಕಾದಶಿ ಅಂದರೆ ಮೋಕ್ಷದ ಏಕಾದಶಿ, ಹಾಗೆಯೇ ಗೀತಾ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಎಲ್ಲರೂ ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸ್ರಿ ಅಂತ ಹೇಳ್ತಾ ಹಾಗೆಯೇ ಭಗವಂತನ ಸ್ಮರಣೆಯನ್ನು ತಪ್ಪದೆ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.